ಅದು ಪಕ್ಷ ನಿರ್ಧಾರ ಮಾಡ್ತದೆ. ಯಾಕಂದ್ರೆ ಈಗ ಖರ್ಗೆ ಸಾಹೇಬರು ನಿಲ್ಬೇಕು ಅಂತೇಳಿ ಜನರ ಒಂದು ಒತ್ತಾಸೆ ಕಲಬುರಗಿಯಲ್ಲಿ ಭಾಳ ಇದೆ. ನೋವು ಕೂಡ ಅಷ್ಟೇ ಆಗಿದೆ. ಹೋದ ಸಲ ಅವ್ರ ಮೇಲೆ ಆಗಿದಂಥ ಇದ್ರ ಮೇಲೆ ನೋವು ಕೂಡ ಇದೆ. ಅವ್ರು ನಿಲ್ಬೇಕು ಅಂತ ಜನರ ಒತ್ತಾಯ ಇದೆ. ನಿನ್ನೆನೂ ಕೂಡ ಅವ್ರ ಕಡೆ ಚರ್ಚೆಗೆ ಬಂತು. ಇವತ್ತು ಜನರ ಒತ್ತಾಯನೂ ಕೂಡ ಇದೆ, ಅವ್ರು ನಿಲ್ಬೇಕು ಅಂತೇಳಿ. ಅದೇ ಒಂದು ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರಿಂದ ಎಲ್ಲ ಕಡೆಯೂ ಚುನಾವಣಾ ಪ್ರಚಾರಕ್ಕೂ ಕೂಡ ಹೋಗಬೇಕಾಗ್ತದೆ. ಹೀಗಾಗಿ ಪಕ್ಷ ತೀರ್ಮಾನ ಮಾಡ್ತದೆ ಯಾವುದು ಅವರು ಒಂದು ಚುನಾವಣೆಗೆ ನಿಲ್ಲಬೇಕು ಅಥವಾ ಅವರು ರಾಷ್ಟ್ರ ಮಟ್ಟದ ಕ್ಯಾಂಪೇನ್ ಮಾಡೋದ್ರಿಂದ ಅವ್ರು ಚುನಾವಣೆ ನಿಲ್ಬಾರ್ದು, ಅದನ್ನ ಅವ್ರು ಪಕ್ಷ ನಿರ್ಧಾರ ಮಾಡ್ತಾರೆ.
ನೀವೇನಾದ್ರು ಮನವಿ ಏನಾದ್ರು ಮಾಡ್ಕೊಂಡಿದ್ದೀರಾ ಅಂತ ನೀವು ನೀವೇನಾದ್ರು ಮನವಿ ಏನಾದ್ರು?
ಆ ಅಲ್ಲ, ಪಕ್ಷ ನಿರ್ಧಾರ ಮಾಡ್ಬೇಕು, ಯಾವ್ದು ಪಕ್ಷಕ್ಕೆ ಒಳಿತಾಗ್ತದೆ ಅದನ್ನ.
ಅಲ್ಲಿ ಬೆಂಗಳೂರಲ್ಲಿ ಮೀಟಿಂಗು ಮಾಡಿದ್ದು ಇದಕ್ಕೆ ಸಂಬಂಧಪಟ್ಟ ಮೀಟಿಂಗು ಆಯ್ತು.
ಆ ನಿನ್ನೆನೂ ಮೀಟಿಂಗ್ ಆಯ್ತು. ನಾವು ಅದಕ್ಕೆ ಇವತ್ತೊಂದು ದಿವಸ ನಿನ್ನೆ ನಾವು ಗೊತ್ತಾಗಿದ್ದು ಅದು ಮೀಟಿಂಗ್. ಅದು ನಮ್ಮ ಅಭಿಪ್ರಾಯಗಳ ಈಗ ಎಲ್ಲರ ಅಭಿಪ್ರಾಯ ಒಂದೇ ಆಗಿದೆ, ಖರ್ಗೆ ಸಾಹೇಬರು ಅಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಹೇಳಿ.
ಸರ್, ಎಷ್ಟು ಗೆಲ್ತೀರಿ ಅಂತ ಈ ಬಾರಿ?
ಅಲ್ಲ, ಆ
ಈ ಬಾರಿ ಎಷ್ಟು ಗೆಲ್ತೀರಿ?
ನಾವು ಕನಿಷ್ಠ ಹದಿನೆಂಟು ನಮ್ಮ ನಮ್ಮ ರಾಜ್ಯದಲ್ಲಿ ನಾವು ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ತೀವಿ.
ಅವ್ರು ಚಾರ್ಸೋ ಪಾರ್ ಓವರಾಲ್ ಆಗಿ ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.